ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಅತಿವೃಷ್ಟಿ ಅನಾವೃಷ್ಟಿ ಎರಡಾಗ್ಯಾವ್ರಿ. ಎರಡದ ಜೂನ್ಲಿಂದ ಸತತ ಮಳಿ ಕಾಯಂ ಹತ್ತಿ ಬಿಟ್ಟದ್ರಿ. ಒಟ್ಟು ಒಂದೇ ದಿನ ಬಿಡುವಿಲ್ಲ. ಈಗ ಬಂದು ಎಲ್ಲ ಪೀಕ್ ಎಲ್ಲ ಪೂರ್ತಿ ಲಾಸ್ ಆಗ್ಲಕತ್ತೇವ್ರಿ. ಅದಕ್ಕೆ ಮೊನ್ನೆ ಹದಿನೇಳು ಸಾವಿರ ರೂಪಾಯಿ ಹೆಕ್ಟೇರ್ಗೆ ಮಾಡ್ಯಾರಿ ಮಡ್ಡಿ ಜಮೀನಿಗೆ. ಹದಿನೇಳು ಸಾವಿರ ರೂಪಾಯಿ ಏನೂ ಆಗೋದಿಲ್ಲ. ಬರೀ ದೇವರಹಿಪ್ಪರಗಿ ಬಂದರೆ ಏನಾಕ್ಕದ? ಬರೀ ಒಂದು ಗೊಬ್ಬರ ಪ್ಯಾಕೆಟ್ಗೆ ಹದಿನೇಳು ಸಾವಿರ ಸಾಲೋದಿಲ್ಲ. ಅದಕ್ಕೆ ನೀವು ಏನೇ ಅಲ್ಲಿ ಸರ್ಕಾರ ಏನು ಮಾಡ್ಬೇಕಂದ್ರೆ ಒಂದು ಹೆಕ್ಟೇರಿಗೆ ಐವತ್ತು ಸಾವಿರ ರೂಪಾಯಿ ಒಣ ಬೇಸಾಯಕ್ಕೆ ಹಾಕಬೇಕು, ಒಂದು ಲಕ್ಷ ರೂಪಾಯಿ ನೀರಾವರಿಗೆ ಹಾಕಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಿಂದ ಸುರಿಯುತ್ತಿರುವಂತಹ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಸಾಕಷ್ಟು ಪ್ರವಾಹದನ್ನ ನಾವು ಎದುರಿಸಬೇಕಾಗಿದೆ. ಈ ವರ್ಷದಲ್ಲಿ ಈ ಒಂದು ವಿಜಯಪುರ ಜಿಲ್ಲೆಯ ಎಲ್ಲ ರೈತ ಬಾಂಧವರ ಬೆಳೆಗಳನ್ನ ಹಸಿ ಬರ ಅಂತ ಹೇಳಿ ಘೋಷಣೆ ಮಾಡಿ ತಾವು ಯಾವುದೇ ಒಂದು ಸಮೀಕ್ಷೆಯನ್ನು ಮಾಡಬಾರ್ದು. ಜಂಟಿ ಸಮೀಕ್ಷೆ ಅನ್ನುವ ಒಂದು ನೆಪವಡ್ಡಿ ತಾವೇನದ ಕಂದಾಯ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕಾ ಇಲಾಖೆ ಇರ್ಬೋದು ಹಾಗೂ ಸಂಬಂಧಿಸಿದ ವಿಮೆ ಕಂಪನಿಯ ಒಂದು ಜಂಟಿಯಾಗಿ ಸಮೀಕ್ಷೆ ಮಾಡ್ತೀನಿ ಅಂತ ಹೇಳಿ ಸಮಯವನ್ನು ಹಾಳು ಮಾಡಲಾರ್ದೆ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕಿಗೆ ಸಂಬಂಧಿಸಿದಂತೆ ಯಾವುದೂ ಸಮೀಕ್ಷೆಯನ್ನು ಮಾಡಬಾರ್ದು. ತಾವು ಏಕಾಏಕಿ ಎಲ್ಲ ರೈತರಿಗೆ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿಯನ್ನ ಪರಿಹಾರ ಕೊಡ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ. ಯಾಕಂತಂದ್ರ ಈ ವರ್ಷದ ಹಾಕಿರುವಂತ ಬೀಜ, ಗೊಬ್ಬರ, ಔಷಧ ಹಾಗೂ ಆಳುಗಳ ಒಂದು ಕೂಲಿ ಸದ್ಯಕ್ಕೆ ನಮ್ಗೆ ಬರ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಆ ನಿಟ್ಟಿನೊಳಗ ಯಾವುದೇ ಬೆಳೆ ಇರಲಿ, ಇವತ್ತು ಕೃಷಿಗೆ ಸಂಬಂಧಪಟ್ಟಂತ ತೊಗರಿ ಇರ್ಬೋದು, ಹತ್ತಿ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಈರುಳ್ಳಿ ಇರ್ಬೋದು, ಎಲ್ಲ ಬೆಳೆಗಳು ಕೂಡ ಸಂಪೂರ್ಣ ನೂರಕ್ಕೂ ನೂರರಷ್ಟು ಲಾಸ್ ಆಗ್ಯಾವ. ಇನ್ನು ತೋಟಗಾರಿಕಾ ಬೆಳೆಗಳಿಗೆ ಸಂಬಂಧಿಸಿದಂತೆ ಇಲಾಖೆಯ ಮಾರ್ಗಸೂಚಿ ಏನ್ ಹೇಳ್ತದ, ಕೇವಲ ನೀವು ಈರುಳ್ಳಿ ಮಾಡ್ರಿ, ದ್ರಾಕ್ಷಿ ಮಾಡ್ರಿ ಅಂತ ಎರಡ್ ಮೂರು ಬೆಳೆಗಳನ್ನ ಮಾತ್ರ ಘೋಷಣೆ ಮಾಡ್ತಾ ಇದ್ರಿ. ಅದನ್ನ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಯಾಕಂತಂದ್ರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಾಗ ಲಿಂಬೆ ಕೂಡ ಬೆಳೀತಾ ಇದೀವಿ, ದಾಳಿಂಬ್ರೆ ಕೂಡ ಬೆಳೀತಾ ಇದೀವಿ. ಈ ಎಲ್ಲ ಲಿಂಬೆ ಮತ್ತು ದಾಳಿಂಬ್ರೆ ಐತಿಹಾಸಿಕ ಬೆಳೆಗಳು. ವಿಜಯಪುರದ ಜಿಯೋ ಟ್ಯಾಗ್ ಪಡೆದಂತ ಲಿಂಬೆಗೆ ಕೂಡ ಸಾಕಷ್ಟು ರೈತರು ನಷ್ಟಗೊಂಡಿರುವಂತದ್ದು ಉದಾಹರಣೆಗಳಿದಾವೆ. ಇದನ್ನೆಲ್ಲ ಮನಗಂಡು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ವಿಜಯಪುರ ಜಿಲ್ಲೆಗೆ ಸಮೀಕ್ಷೆಗೆ, ವೈಮಾನಿಕ ಸಮೀಕ್ಷೆ ಹೆಲಿಕಾಪ್ಟರ್ನಾಗ ಬಂದು ಹೋಗ್ಬಿಟ್ರು ಅವ್ರು. ಆದ್ರೂ ಕೂಡ ಈ ಇಷ್ಟು ನೀವು ಬೇಲ ಹೋದ್ರಪ್ಪ ಅಂತಂದ್ರೆ ಪರಿಹಾರ ಕೊಡಕ್ ಸಾಧ್ಯ ಆಗಂಗಿಲ್ಲ. ನೀವೇನದ ಕೇವಲ ಎಂಟೂವರೆ ಸಾವಿರ ರೂಪಾಯಿ ಒಂದು ಹೆಕ್ಟರ್ ಕೊಡ್ತೀನಿ ಅಂತ ಹೇಳಿರಿ. S D R F guideline ಪ್ರಕಾರ ಎಂಟೂವರೆ ಸಾವಿರ ಅಂದ್ರೆ ಹದಿನೇಳು ಸಾವಿರ ರೂಪಾಯಿ ನೀವೇನಾದ್ರೂ ಕೊಟ್ಟಿದ್ದೆ ಆಯ್ತಪ್ಪ ಅಂತಂದ್ರ ಕೇವಲ ಒಂದ್ ಎಕರೆಗೆ ಹದಿಮೂರು ಸಾವಿರ ರೂಪಾಯಿ ಕೊಟ್ಟಂಗ ಆಕತ್. ಅದು ಆಗ್ಬಾರ್ದು. ಅದಕ್ಕೆ ನಾವೇನದ ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ದೇವರಹಿಪ್ಪರಗಿ ತಾಲೂಕಿನ ಸಮಸ್ತ ಎಲ್ಲ ಹಳ್ಳಿಗಳ ರೈತ ಬಾಂಧವರಿಗೆ ಒಣ ಬೇಸಾಯಕ್ಕೆ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ರಿ, ಇನ್ನು ನೀರಾವರಿಗೆ ಸಂಬಂಧಿಸಿದಂತೆ ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಡ್ರಿ ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ. ಇದನ್ನು ಕೇವಲ ದೇವರಹಿಪ್ಪರಗಿ ತಾಲೂಕಿಗೆ ಮಾತ್ರ ಅಲ್ಲ, ಹದಿಮೂರು ತಾಲೂಕುಗಳಲ್ಲಿ ನಾವು ಮನವಿಯನ್ನು ಸಲ್ಲಿಸಿ ಕೊನೆಯದಾಗಿ ವಿಜಯಪುರ ಜಿಲ್ಲೆಯಲ್ಲಿ ಬೃಹತ್ ಪ್ರಮಾಣದ ಹೋರಾಟದ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಡಳಿತದ ಮೂಲಕ ಮನವಿಯನ್ನು ಸಲ್ಲಿಸಲು ಕೂಡ ಇವತ್ತಿನ ದಿನ ತಯಾರಿ ಮಾಡಿದ್ದೀವಿ. ಆದಷ್ಟು ಬೇಗನೆ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಇದರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ವಿಜಯಪುರ ಜಿಲ್ಲೆಯ ರೈತ ಬಾಂಧವರ ಪರವಾಗಿ ಹೆಚ್ಚಿನ ಪ್ರಮಾಣದ ಒಂದು ಪರಿಹಾರವನ್ನು ಕೊಡಿಸಿಕೊಡ್ಬೇಕಂತೇಳಿ ಸಮಸ್ತ ರೈತ ಬಾಂಧವರ ಪರವಾಗಿ ತಮ್ಮಲ್ಲೇ ವಿನಂತಿಸಿಕೊಳ್ತೇವೆ. ಸಂಗಮೇಶ್ ಸಾಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಿಜಯಪುರ ಜಿಲ್ಲಾಧ್ಯಕ್ಷ.
ರೈತ ಸಂಘ ಹಾಗೂ ಹಸಿರು ಸೇನೆ ವಿಜಯಪುರ, ಶ್ರೀ ಸಂಗಮೇಶ್ ಸಾಗರ್ ಜಿಲ್ಲಾಧ್ಯಕ್ಷರು, ಶ್ರೀ ವೀರಪ್ಪ ಶ್ರೀಕಾಂತ ಕುಮಟಗಿ ತಾಲೂಕಾ ಅಧ್ಯಕ್ಷರು, ಎಲ್ಲ ರೈತರ ಪರವಾಗಿ ಆ, ಮಳೆಯಿಂದ ಹಾನಿಯಾದ ಬೆಳೆಗಳಿಗೆ ಪರಿಹಾರ ನೀಡುವಂತೆ ಮನವಿ ಪತ್ರವನ್ನು ನೀಡಿದ್ದು, ಈಗಾಗಲೇ ಜಿಲ್ಲೆಯಾದ್ಯಂತ ಸಾಕಷ್ಟು ಮಳೆಯಾಗಿ ಬೆಳೆ ಹಾನಿಯಾಗಿದೆ. ಇದರ ಕುರಿತು ನಮ್ಮ ಅಧಿಕಾರಿಗಳು ಸಹ ಎಲ್ಲ ಜಂಟಿ ಸಮೀಕ್ಷೆಯನ್ನು ಮಾಡಿದ್ದು, ಆ, ತಮ್ಮ ಬೇಡಿಕೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ ಆದಷ್ಟು ಬೇಗ ಪರಿಹಾರ ನೀಡುವ ಕ್ರಮ ಕೈಗೊಳ್ಳಲಾಗುವುದು ಈ ಸಂದರ್ಭದಲ್ಲಿ.
ಸರ್, ಇಲ್ಲ, ನೀವು ಜಂಟಿ.